ಬಾಯಿಲೆ ಹೇಳೋದಲ್ಲ, ಇಲ್ಲಿ ಕೇಳ್ರಿ ತಂದು ಒಯ್ದು ಒಂದು ಟೇಪ್ ರೆಕಾರ್ಡರ್ ಇಟ್ಲಾತ್. ಟೇಪ್ ಹಚ್ಚೋದು ಕೂಡ ಅನ್ನೋದು ಕರ್ರ ಕರ್ರ ಒದರ್ಲಕತ್ತದ ಟೇಪ್. ಅವ ಅಂದ, ಇದ್ರ ಏನು ಮಾತಿಲ್ಲಕತ್ತಿಲ್ಲ ಬಾಯಿ, ಇದೇನು ಕಿರಿಕಿರಿ ಹಚ್ಚಿದ್ದು ಬಂದ್ ಮಾಡು ಅನ್ನತ್. ಅವಾಗ ಅಕ್ಕಿ ಅಂದ್ಲು, ಸಾಹೇಬ್ರ ಒಂದು ಮಿನಿಟ್ ಕೇಳಕ್ಕೆ ನಿಮಗಿಟ್ಟು ತ್ರಾಸ ಆಲಕತ್ತದ, ಇದ್ರ ಬೆಳಗನ ನಿದ್ದೆ ಒದರ್ತದ, ನಾ ಎಲ್ಲಿ ಕೇಳಿ ಎಟ್ಟು ಕೇಳಿ ಅಂತ. ಹಾಂ, ಒಂದು ಮಿನಿಟ್ ಕೇಳಕ್ಕೆ ನಿಮಗಿಟ್ಟು ತ್ರಾಸ ಆಲಕತ್ತದ, ಇದ್ರದ್ದು ಬೆಳಗನ ಒದರ್ತದ, ನಾ ಹೆಂಗೆ ತಾಳಿ, ಅದಕ್ಕೆ ನನ್ನ ಗಂಡ ವಲ್ಯ ಅನ್ಲತ್ತ. ಅಂದ್ರೆ ಅದ್ರ ನಿದ್ದೆ ಅಟ್ಟು ಒದರ್ತಿತ್ತು. ಏನ್ರಿ, ಮನ್ಯಾಗ ಒದರ ನಿದ್ದೆ ಊರಾಗೆಲ್ಲ ಕೇಳ್ತಿತ್ತ. ಎಲ್ಲರೂ ದನಗಳಿಗೆಂದ ನಿದ್ದೆ ಒದರಿದ್ದು, ದನಗಳು ಬಡಬಡಿಸಿದ್ದು, ಇವು ಯಾವ ಕೂಡ ಇಲ್ಲ. ಯಾಕಿಲ್ಲ ತಿಳ್ಕೊಂಡ್ರೆ ಅವು ನಿದ್ದೆ ಮಾಡೋದು ಕಲ್ತಾವ, ನಾವು ಕಲ್ತಿಲ್ಲ. ನಮಗೆ ಮಲ್ಕೊಳ್ಳೋ ಹೊತ್ನಾಗ ಮಾತ್ರ ಅಗದಿ ಚಂದಾಗಿ ಗಾದಿ ಹಾಸ್ಕೊಂಡು ಬೆಡ್ಶೀಟ್ ಹಾಕ್ಕೊಂಡು ಏನಿಲ್ಲ ಟೀಪ್ ಟಾಪ್ನಾಗಿಂದ ಮಕ್ಕೋತೀವಿ ಖರೆ. ಆದ್ರೆ ನಿದ್ದೆಗಣ್ಣಾಗ ಮೊನ್ನೆ ನಮ್ಮ ಮಠಕ್ಕೆ ಒಬ್ಬ ಬಂದಿದ್ದ, ಅಪ್ಪವ್ರು ಅಂದ. ಯಾಕೆ ಅಂದೆ, ನನಗೊಂದು ಕನಸು ಬಿದ್ದಿತ್ರಿ ಅಂದ. ಏನು ಕನಸ ಅಂದೆ. ನನ್ನ ಕನಸಿನಾಗ ನಾನೇ ಸತ್ತೀನಿ ರೀ ಅಂದ. ಅವನ ಕನಸಿನಾಗ ಅವನೇ ಸತ್ತಾನತ್ತ, ಅವನ ಹೆಣ ನೋಡಿ ಬೆಳಗನ ಅವನೇ ಹತ್ತಾನ. ಹೇಗೆ ಮಾಡ್ತೀರಿ? ಅವನ ಕನಸಿನಾಗ ಅವನೇ ಸತ್ತಾನ, ಅವನ ಹೆಣ ನೋಡಿ ಬೆಳಗನ ಹತ್ತಾನ. ಹತ್ತು ತೆಲ್ದಿಮ್ ತೊಯ್ದದ್ರ ಅವ ಮುಂಜಾನೆ ಬಂದನ, ಹಿಂಗೆ ಕನಸು ಬಿದ್ರಿ ಏನ್ರಿ ಹಾಕದೇನ್ರಿ ಅಂತಂದು. ಏನಾಗಂಗಿಲ್ಲ, ಮತ್ತೆ ಹುಟ್ಟಿ ಬಂದು ಹೋಗ್ನಿ ಅಂದೆ. <laughs> ಕನಸು ಕಾಣ್ತೀವಿ, ಬೆಳಗನ ಬಡಬಡಿಸ್ತೀವಿ, ನಿದ್ದೆ ಒದರ್ತಾದ. ಏನ್ರಿ, ನಾವೆಲ್ಲ ಎತ್ತರಿದ್ದಾಗನೇ ನಾವು ಕೈ ಕಾಣ್ತದ, ಮಾರಿ ಕಾಣ್ತದ, ಇದು ಹೊತ್ತಿಕೊಂಡಂತೀವಿ. ನಿದ್ದೆ ಹತ್ತದು ಅಂದ್ರೆ ಯಾರಿಗೆ ಅರಿವು ಇರ್ತದೇನ್ರಿ? ಸುಮ್ಮನೆ ನಂದೇ ಒಂದು ಘಟನೆ ಹೇಳ್ತೀನಿ ನಾನು ನಿಮ್ಗೆ. ನಾ ಬೆಂಗ್ಳೂರಿಗೆ ನಡೆದಿದ್ದೆ. ಬೆಂಗ್ಳೂರಿಗೆ ನಡೆದಾಗ ರಿಸರ್ವೇಷನ್ ಸೀಟ ಗುಲ್ಬರ್ಗದಿಂದ, ಪಾಪ ಅದು 3 ಮಂದಿ ಸೀಟ. ಒಬ್ಬ ಕಿಟಕಿ ಕಡೆ ಒಂದು ಅವಂದಿತ್ತು, ನಡ್ಬರ್ಕ ಒಬ್ಬ ಒಂದು, ಈ ಕಡೆ ಬಸ್ಸಿನ ಕಂಬ ಇರ್ತಾವ ನೋಡ್ರಿ, ಆ ಕಂಬದ ಕಡೆ ನನ್ನ ಸೀಟ. ಅವ ಆ ಕಡೆ ಕಿಟಕಿ ಕಡೆ ಕೂತವ ಎಚ್ಚರ ಇದ್ದ. ಬಸ್ ಬಿಟ್ಟು ಒಂದು ಅರ್ಧ ತಾಸು ಆಗಿಲ್ಲ, ಇವೇನು ನಡ್ಬರ್ಕ ಕೂತಿದ್ನಲ್ಲ, ಇವನಿಗೆ ನಿದ್ದೆ ಚಲೋ ಆಯ್ತು. ಏನ್ರಿ, ಒಂದು ಅರ್ಧ ಗಂಟೆದಾಗೆ ನಿದ್ದೆ. ಈ ಬಸ್ಸಿನ ನಿದ್ದೆ ಹ್ಯಾಂಗೆ ಮಾಡ್ತಾರೆ ನಿಮ್ಗೆ ಗೊತ್ತದಲ್ರಿ? ಮುಂದಿನ ಸೀಟಿಗೆ ಅದು ಕೈ ಕೊಟ್ಟು ನಿದ್ದೆ ಮಾಡೋರು ಬೇರೆ. ಇನ್ನು ಕೆಲವು ಜನ ಸೀಟಿನ ಕೆಳಗಿಂದ ಕಾಲು ಚಾಚಿ ಟೇಕ ಕೊಟ್ಟು ನಿದ್ದೆ ಮಾಡೋರು ಬೇರೆ. ಇನ್ನು ಕೆಲವು ಮಂದಿ ಬಾಯಿ ಮುಚ್ಚಂದ ಕಣ್ಣು ತೆಗೆದು ನಿದ್ದೆ ಮಾಡೋರು ಏನ್ರಿ. ಎಷ್ಟೋ ಮಂದಿ ಅಂದ್ರೆ ಕಣ್ಣು ಮುಚ್ಚಂದ ಬಾಯಿ ತೆಗೆದು ನಿದ್ದೆ ಮಾಡೋರು. ಆದ್ರೆ ಇವ ಅವು ಯಾವ ಮಾಡಕತ್ತಿಲ್ಲ. ಇವ ಏನು ನಡಬರ ಕುಂತಾನಲ್ಲ, ಹಿಂಗೆ ನಿದ್ದೆ ಮಾಡವ ತಲೆ ತರವ ನನ್ನ ಡುಬ್ಬದ ಮ್ಯಾಗಣವ. ನಾ ಇದ್ರ ಮತ್ತೆ ಹೆಂಗೆ ಮಾಡ, ಮತ್ತೆ ತರವ ಹಿಂಗಿಡವ. ಅದು ಸಣ್ಣ ತಲೆಯಲ್ಲಿ ಬೇಸ್ ಕೊಡ ಇದ್ದಂಗೆ ಇತ್ತು ಅದ್ರ ತಲೆ, ದೊಡ್ಡ ತಲೆ ಮೊದಲೇ ನಾ ತೆಳ್ಳಗೆ ಮನುಷ್ಯ ಅಂಥದ್ದು ಹೊತ್ಕೊಂಡು ಕುಂದಿರ್ಬೇಕಲ್ಲ. ಏನ್ರಿ, ಎಷ್ಟು ತನ ಹಿಂಗೆ ಮಾಡಿದೆ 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 ಎಲ್ಲಿ ತನ ಇದು ರಾತ್ರಿ 3 ತನ ಅಟ್ಟೆ ತಲೆ ಹೊತ್ಕೊಂಡು ಹೋದೆ. ನನಗೂ ಸಾಕಾಯ್ತು, ಏನು ಮಾಡ್ಲಪ್ಪ ಏನು ತಿಳ್ಕೊಳೋದು. ಕೊಳ್ಳಗಿಂದ ಇದೇನು ನಿಂಗದಕಾಯಿ ಅಂತೀರಿ, ಏನು ಗುಂಡುಗಡೆಗೆ ಅಂತೀರಿ, ಚೌಕ ಏನ್ರಿ? ಕೊಳ್ಳಗೆ ನಿಂಗದಕಾಯಿ ತೆಗೆದು ಶಿವದಾರ್ ಹಿಂಗೆ ಕೈ ಸುತ್ತಿನ ತಲೆ ಬರ್ತದ ಬರ್ತದ ಕೊಟ್ಟು ನೋಡಿ, ಪಟ್ಟು ಕೊಂಡ್ರೆ ಕರ್ರ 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 ತಲೆ ತುರ್ಸ್ಕೊತ ಎದ್ದವ. ಎದ್ದು ಕೂಡಲೇ ನಾ ನಿಮ್ಗೆ ಹೆಂಗೆ ನಗು ಬರ್ಲಾಗತ್ತೆ, ನನಗೂ ಹಂಗೆ ಬರ್ತಿತ್ತು. ಇದು ನಾನು ನಕ್ರೆ ಇದು ನಾನು ಹೊಡಿತದಲ್ಲ ತಿಳ್ಕೊಂಡು ಸುಮ್ಮನೆ ನಿಂಗದಕಾಯಿ ಮುಚ್ಕೊಂಡು ಸುಮ್ಮ ಕೂತೆ. ಬೆಳ್ಳಗ ನಾವು ಎಚ್ಚರ ಕೂತ.
ಬೆಳಗನ ಆ ಕಡೆ ಈ ಕಡೆ ಹುಡುಕ್ಲಕತ್ತಿ, ಯಾರು ಹೊಡೆದಾರ, ಏನು ಬಿತ್ತು ಏನು ಬಿತ್ತು. ಅವ ಹೊಡೆದವ ನಮ್ಮ ಮಗಲೇ ಕೂತೀನಿ, ಆದ್ರೆ ಅವನಿಗೆ ಗೊತ್ತಿಲ್ಲ. ಅವ ಬೆಳಗನ ಹುಡುಕ್ಯಾಡವ. ಹಿಂಗೆ ನೋಡಿದೆ ಒಮ್ಮೆ ಎಚ್ಚರಾಗಿ ನಾನು ಇಂಥ ಗುಮ್ಮಟೆ ಎತ್ತದು ತಲೆಯಾಗ ಹಿಂಗೆ ತುರ್ಸೋದು, ಆ ಕಡೆ ಈ ಕಡೆ ನೋಡೋದು, ಮತ್ತೆ ಅವ್ರು ಹೊಡಿತಾವ್ರು ಮಡಿತಾವ್ರು ಅಂತಂದು ಎಲ್ಲ ಕಡೆ ಹುಡುಕ್ಯಾಡವ. ಕಡೆಗೆ ಅಂದ್ರೆ ಮುಂಜಾನೆ 8ಕ್ಕೆ ಹೋಗಿ ಬೆಂಗ್ಳೂರು ಕೇಳಿದೆವು, ಬೆಳಗ್ಗೆ ಆಟಕ್ಕೆ ಹೋಗಿ ಬೆಂಗ್ಳೂರ್ದಾಗ ಇಳಿದೇವಿ. ಇಳಿದು ಹೋಗಿ ನಾವು ಒಂದು ಕಡೆಗೆ ಹೋಗ್ಬೇಕಾಯ್ತು, ಒಂದು ಆಟೋದಾಗ ಅಂದ ಕುಂತೀನಿ, ಅವನು ಅದೇ ಆಟೋಕ್ಕೆ ಬಂದಾನ. ಹಂಗೆ ಮಾಡ್ತೀರಿ, ಅದೇ ಆಟೋಕ್ಕೆ ಬಂದ್ರೆ ಕೂದಲು ಹಿಂಗೆ ಎದ್ದು ನಿಂತಾವದ್ರು. ನಿದ್ದೆಗಣ್ಣಾಗ ರೀ, ನಿದ್ದೆಗಣ್ಣಾಗ ಏನು ಅರಿವು ಇರಂಗಿಲ್ಲ ಮನುಷ್ಯಾಗ. ಯಾರಿಗೇನು ಅರಿವು ಇರ್ತದೇನ್ರಿ? ನಾವು ನಿದ್ದೆ ಮಾಡೋದು ಕಲ್ತಿಲ್ಲ, ಊಟ ಮಾಡೋದು ಕಲ್ತಿಲ್ಲ ಏನ್ರಿ. ನಾವು ಜೀವನ ಅಂದ್ರೆ ಏನು ತಿಳ್ಕೊಂಡು ಬಿಟ್ಟಿವಿ ತಿಳ್ಕೊಂಡಂದ್ರೆ ಒಂದು ಸಾಮಾನ್ಯವಾಗಿರ್ತಕ್ಕಂಥದ್ದನ್ನು ಅರ್ಥ ಮಾಡ್ಕೊಂಡಿವಿ. ಪ್ರಾಣಿಗಳು ಉಣುದನ್ನು ಕಲ್ತಾವ, ನಿದ್ದೆ ಮಾಡೋದನ್ನು ಕಲ್ತಾವ ಏನ್ರಿ. ಮಕ್ಕಳನ್ನ ಹಡಿಯೋದ್ರೊಳಗರೆ ಮನುಷ್ಯ ಶ್ರೇಷ್ಠೇನೋ? ಒಂದೊಂದು ಸಾರಿಗೆ ಅಂದ್ರೆ ಒಂದೊಂದು ಜೀವಿಗಳು ನೂರು ನೂರು ಮಕ್ಕಳನ್ನ ಹಡಿತವೆ, ನೂರು ನೂರು ಮಕ್ಕಳಿಗಂದ್ರೆ ಜನ್ಮ ಕೊಡ್ತವೆ. ಆ ಮಕ್ಕಳು ಹಡಿಯೋದ್ರೊಳಗೂ ದೊಡ್ಡವಲ್ಲ, ಮತ್ತು ಇದು ಎಲ್ಲ ಎದುರಾಗೂ ದೊಡ್ಡವಲ್ಲ, ಅವನು ಸಾಯ್ತವ ನಾವು ಸಾಯ್ತೀವಿ ತಿಳ್ಕೊಂಡಂದ್ರೆ ಮನುಷ್ಯನ ಬದುಕಿಗೆ ಒಂದು ಅರ್ಥ ಬರಂಗಿಲ್ಲ ಪುಣ್ಯಾತ್ಮರೇ. ಅದಕ್ಕಾಗಿನೇ ರಾಮಕೃಷ್ಣ ಪರಮಹಂಸರಂತಾರೆ, ಇದನ್ನು ದನಗಳು ಕೂಡ ಮಾಡ್ತಾವ, ನೀ ಏನು ಹೊಸದ ಮಾಡ್ತಿದಿ, ನೀ ಎಲ್ಲಿಯ ಪರಂತರವಾಗಿ ಜೀವನ ಅಂದ್ರೆ ಏನು ಅಂತ ಅನ್ನೋದನ್ನು ತಿಳ್ಕೊಳ್ಳೋವರೆಗೂ ನನ್ನ ಆಶ್ರಮಕ್ಕೆ ಅಂದು ತಿರುಗಿ ಬರಬೇಡ ತಿಳ್ಕೊಂಡು ಆಶ್ರಮದೊಂದು ಹೊರಗೆ ಹಾಕ್ತಾರೆ ಅವನು ರಾಮಕೃಷ್ಣ ಪರಮಹಂಸರು. ಜೀವನ ಅಂದ್ರೆ ಏನು ತಿಳ್ಕೊಂಬ, ನಿನ್ನ ಜೀವನ ಬಗ್ಗೆ ನೀ ತಿಳ್ಕೊಳ್ಳಿಲ್ಲ ತಿಳ್ಕೊಂಡು ನನ್ನ ಆಶ್ರಮಕ್ಕೆ ಬರಬೇಡ, ಯಾವಾಗಂದ್ರೆ ನಿನ್ನ ಆಶ್ರಮದಿಂದ ಹೊರಗೆ ಹೋಗತ್ತೆ ತಿಳ್ಕೊಂಡು ರಾಮಕೃಷ್ಣ ಪರಮಹಂಸರು ಆಶ್ರಮದಿಂದ ಹೊರಗೆ ಹಾಕಿದ್ರು. ಪಾಪ ಹೊರಗೆ ಬಂದ, ಊರಾಗಿಂದ ಹಿರಿಯರಿಗಿಂದ ಕೇಳಕತ್ತ, ಕಾಕ ಜೀವನ ಅಂದ್ರೆ ಏನು ಅಂತಂದು ಕೂಡ ಅವರು ಅದೇ ಹೇಳೋರು, ಏನಿಲ್ಲಪ್ಪ ಕತ್ತಿ ದುಡ್ದಂಗೆ ದುಡಿಯೋದು, ದನ ತಿನ್ನಂಗೆ ತಿನ್ನೋದು, ಒಂದು ದಿವ್ಸ ಸತ್ತು ಹೋಗೋದು. ಯಾರಿಗೆ ಕೇಳಿದ್ರು ಇದನ್ನು ಹೇಳಿದ್ರು. ರಾಮಕೃಷ್ಣ ಪರಮಹಂಸರು ಈ ಉತ್ತರವನ್ನು ಹೇಳಿದ್ರ ನನಗೆ ಆಶ್ರಮದಿಂದ ಹೊರಗೆ ಹಾಕ್ಯಾರ, ಹಂಗಂದ್ರೆ ಇದಕ್ಕಿಂತ ಉತ್ತರ ಬೇರೆ ಇದ್ದಿರ್ಬೇಕಂತ ಯಾವ ಮನುಷ್ಯರಿಗೂ ಕೂಡ ಕೇಳಲಿಲ್ಲ, ಯಾರನ್ನೂ ಕೂಡ ಕೇಳಿಲ್ಲ. ಕೊನೆಗೆ ಅವ ಏನು ಮಾಡ್ದ, ದೊಡ್ಡದಾಗಿರ್ತಕ್ಕಂಥ ಅರಣ್ಯ ಕಾಡಿನೊಳಗಿಂದ ತಿರುಗಾಡಕತ್ತ, ಕಾಡಿನೊಳಗಿಂದ ತಿರುಗಾಡಕತ್ತ. ಕೊನೆಗಿಂದ ಅಲ್ಲಿ ಅರಣ್ಯದೊಳಗಾದ್ರೂ ಜೀವನ ಬಗ್ಗೆ ತಿಳಿದಿತ್ತೇನು? ಯಾವಾಗಿಂದ ಕಾಡಿನೊಳಗಿಂದ ತಿರುಗಾಡ್ತಾ ತಿರುಗಾಡ್ತಾ ಬಂದ, ಒಂದು ಆಶ್ಚರ್ಯ ಹೇಳ್ತೇನೆ, ದಿವಸ ಆಗದೆ, 2 ದಿವಸ ಆಗದೆ, 3 ದಿವಸ ಆಗದೆ, ಹಿಂಗೆ ಕಾಡಿನೊಳಗಿಂದ ತಿರುಗಾಡ್ತಾ ತಿರುಗಾಡ್ತಾ ಇರುವಂಥ ಪ್ರಸಂಗದೊಳಗೆ ಆ ಕಾಡಿನೊಳಗೆ ಒಂದು ಹೂವಿನ ಗಿಡ ಕಂಡತು. ಲಕ್ಷ್ಯ ಇರಲಿ ಮಗ, ಒಂದು ಹೂವಿನ ಗಿಡ ಕಂಡತು. ನೋಡ್ತಾನ, ಒಳ್ಳೆ ಹೂವು ಅಂತಕ್ಕಂಥದ್ದು ಅರಳಿ ನಿಂತದೆ. ನೋಡ್ದ ಆ ಹೂವಿನನ್ನು ನೋಡಿದ್ರೆ ಅಟ್ಟು ಮನುಷ್ಯನಿಗೆ ಅಂದ್ರೆ ಖುಷಿ ಆಗ್ತದೆ. ಅಂತ ಚೆನ್ನಾಗಿ ಅಂದ್ರೆ ಅರಳಿ ನಿಂತಿರ್ತಕ್ಕಂಥ ಹೂವು, ಆ ಹೂವಿನನ್ನು ನೋಡ್ದ, ನೋಡಿ ಸಮೀಪದಿಂದ ಹೋದ.
ಯಾವಾಗಿಂದ ಸಮೀಪ ಅಂತಕ್ಕಂಥ ಹೋದ, ಹೋಗಿ ನೋಡ್ತಾನ, ಎಷ್ಟು ಚಂದ ಅರಳಿ ನಿಂತದಲ್ಲಪ್ಪ ಹೂವು, ಎಷ್ಟು ಚಂದದ ತಿಳ್ಕೊಂಡಂದು ಆ ಹೂವಿನ ವರ್ಣನೆ ಮಾಡ್ಕೋತ ನಿಂದ್ರದ್ರೊಳಗೆ ಇನ್ನೊಂದು ಆಶ್ಚರ್ಯ ಕಂಡತ್ತವನಿಗೆ. ಇನ್ನೊಂದು ಆಶ್ಚರ್ಯ ಏನು? ಆ ಹೂವಿನ ಮ್ಯಾಲ ಒಂದು ನೊಣ ಕುಂತಿತ್ತು. ಏನ್ರಿ, ಆ ಹೂವಿನ ಮ್ಯಾಲ ಒಂದು ನೊಣ ಕುಂತಿತ್ತು. ಇವ ಅಂದ, ಈ ಹೂವಿಗೆ ನೊಣಕ ಏನು ಸಂಬಂಧ, ಇದು ಇಲ್ಲಿ ಯಾಕೆಂದ ಕುಂತದ? ಆದ್ರೆ ನೊಣದಾಗನು ಕೂಡ ಎರಡು ಪ್ರಕಾರದಿಂದ ನೊಣ ಇರ್ತಾವ. ಎರಡು ಪ್ರಕಾರದ ನೊಣ ಯಾವ್ಯಾವು? ಒಂದು ಹೆಸ್ಕಿ ಮ್ಯಾಗ ಕುಂದಿರ್ತಕ್ಕಂಥ ಇಲ್ಲಿ ಊರಾಗ ಸಿಗ್ತಾವಲ್ಲ ನೊಣ, ಈ ನೊಣನೇ ಬೇರೆ. ಹೂವಿನ ಮ್ಯಾಗಿಂದ ಕುಂದಿರ್ತಕ್ಕಂಥ ನೊಣನೇ ಬೇರೆ. ಅದಕ್ಕೆ ನಾವು ಏನಂತ ಕರಿತೀವಿ? ಜೇನು ನೊಣ ಅಂತ ಕೂಡ ಕರಿತೀವಿ. ಜೇನು ಹುಳನು ಅಂತಾರ, ಜೇನು ನೊಣನು ಅಂತ. ಆ ಹೂವಿನ ಮೇಲೆ ಕುತ್ಕೊಂಡಿರ್ತಕ್ಕಂಥದ್ದು ಯಾವ ನೊಣ ಹತ್ತುಕೊಂಡ ಕೇಳಿದ್ರೆ ಜೇನು ನೊಣ ಅಂತ ಕುಂತಿತ್ತು. ಆವಾಗ ಅವನಿಗೆ ಆಶ್ಚರ್ಯ ಆಯಿತು, ಹೂವಿಗೆ ಇದಕ್ಕೆ ಏನು ಸಂಬಂಧ? ಕೊನೆಗೆ ನನ್ನ ಗ್ರಾಮದೊಳಗಿರ್ತಕ್ಕಂಥ, ನಾಡಿನೊಳಗಿರ್ತಕ್ಕಂಥ ಮನುಷ್ಯರು ಯಾರು ಕೂಡ ನನ್ನ ಜೀವನ ಅಂದ್ರೆ ಏನು ಉತ್ತರ ಕೊಟ್ಟಿಲ್ಲ. ಕೊನೆಗೆ ಜೇನು ಹುಳುಕರ ಕೇಳಿದ್ರೆ ಆಯ್ತು ತಿಳ್ಕೊಂಡು ಆ ಹೂವಿನ ಮೇಲೆ ಕುತ್ಕೊಂಡಿರ್ತಕ್ಕಂಥ ಜೇನು ನೊಣಕ ಹೋಗಿ ಕೈ ಮುಗಿತಾನ ವ್ಯಕ್ತಿ. ಹೇ ಜೇನು ನೊಣವೇ, ಜೀವನ ಅಂದ್ರೆ ಏನು ಅಂತ ಪ್ರಶ್ನೆ ಮಾಡ್ದ. ಜೇನು ನೊಣಕ್ಕೆಂದ ಪ್ರಶ್ನೆ ಮಾಡ್ತಾನೆ, ಲಕ್ಷ್ಯ ಇರಲಿ ಮಗ. ಯಾರು ಮನುಷ್ಯರು ಕೇಳಿದ್ರಿಂದ ಅದೇ ಹೇಳೋರು, ತಿನ್ನೋದದ ಉಣೋದದ ಸತ್ತೋಗೋದು, ಬರೀ ಇದನ್ನೇ ಹೇಳಿದ್ರು. ಆದ್ರೆ ಜೇನು ನೊಣಕ್ಕೆಂದ ಕೈ ಮುಗಿತಾನೆ. ಹೇ ಜೇನು ನೊಣವೇ, ಜೀವನ ಅಂದ್ರೆ ಏನು ಒತ್ತಿಕೊಂಡಂದು ಪ್ರಶ್ನೆ ಮಾಡಿದಾಗ ಅವಾಗ ಅದು ಒಂದು ಸಣ್ಣದೊಂದು ಜೇನು ನೊಣ ಏನ್ರಿ ನಗಲಿಕತ್ತು. ಇಂಥ ಅಪಾರವಾಗಿರ್ತಕ್ಕಂಥ ಶ್ರೇಷ್ಠವಾಗಿರ್ತಕ್ಕಂಥ ಮನುಷ್ಯ ಜನ್ಮದೊಳಗಿಂದ ಹುಟ್ಟಿ ನನ್ನಂಥ ಒಂದು ಸಣ್ಣದೊಂದು ನೊಣಕ್ಕೆ ನೀ ಪ್ರಶ್ನೆ ಕೇಳಕತ್ತಿಲ್ಲ. ಇಲ್ಲ, ನಾನು ಯಾರೂ ಕೂಡ ಉತ್ತರವನ್ನು ಕೊಟ್ಟಿಲ್ಲ. ಕೊನೆಗೆ ನೀನಾದರೂ ಕೂಡ ಉತ್ತರ ಕೊಡ್ತೀಯ ಅನ್ನತ್ತಂದು ಕೊನೆಗೆ ಜೇನು ನೊಣಕ್ಕೆ ಕೈ ಮುಗಿತಾನೆ. ಜೇನು ನೊಣವೇ, ಜೀವನ ಅಂದ್ರೆ ಏನು ಅಂತ ನನಗೆ ಹೇಳಲೇಬೇಕತ್ತಿಕೊಳ್ಳೋದು. ಯಾವಾಗಿಂದ ಹಠ ಹಿಡಿದಾಗ ಅವಾಗ ಅದು ಜೇನು ನೊಣ ಅಂತದೆ, ಮನುಷ್ಯ ನಿನ್ನ ಜೀವನ ಏನು ಅಂತ ಅನ್ನೋದು ನನಗೆ ಗೊತ್ತಿಲ್ಲ. ನೋಡ್ರಿ, ಅದು ಎಷ್ಟು ಚಂದ ಉತ್ತರ ಕೊಡ್ತದೆ, ಲಕ್ಷ್ಯ ಇರಲಿ ಮಗ. ಅದು ಒಂದು ಜೇನು ನೊಣ ಎಷ್ಟು ಚೆನ್ನಾಗಿ ಉತ್ತರ ಕೊಡ್ತದೆ. ನಿನ್ನ ಜೀವನ ಬಗ್ಗೆ ನನಗೆಂದ ಗೊತ್ತಿಲ್ಲ, ಆದ್ರೆ ನನ್ನ ಜೀವನದ ಬಗ್ಗೆ ಹೇಳ್ತೀನಿ ಕೇಳುವಂಥದ್ದು ಜೇನು ನೊಣ. ಏನ್ರಿ ಮನುಷ್ಯ, ನಿನ್ನ ಜೀವನ ಬಗ್ಗೆ ನನಗೆ ಗೊತ್ತಿಲ್ಲ, ಆದ್ರೆ ನನ್ನ ಜೀವನ ಅಂದ್ರೆ ಏನು ಅಂತ ಅನ್ನೋದನ್ನು ನೀನು ಹೇಳ್ತೀನಿ ಕೇಳುವಂತೆ ಕೊಡುತ್ತದೆ. ನೋಡ್ರಿ, ಜೇನು ನೊಣ ಎಷ್ಟು ಚೆನ್ನಾಗಿ ಉತ್ತರ ಕೊಡ್ತದೆ. ಅವಾಗಿಂದ ಜೇನು ನೊಣ ಅಂತದೆ, ನನ್ನ ಜೀವನ ಅಂದ್ರೆ ಏನು? ಹೂವಿನಿಂದ ಹೂವಿಗೆಂದ ಹಾರ್ತೀನಿ, ಹೂವಿನೊಳಗಿರ್ತಕ್ಕಂಥ ಮಕರಂದವನ್ನು ಹೀರಿಕೊಂಡು ತರ್ತೀನಿ. ನಾನು ಹೀರಿ ತಂದಿರ್ತಕ್ಕಂಥ ಮಕರಂದವನ್ನು ಒಂದು ಗೂಡಿನೊಳಗಿಂದ ಇಟ್ಟು ಅದನ್ನು ಜೇನುತುಪ್ಪವಾಗಿ ಅಂದ ಪರಿವರ್ತನೆ ಮಾಡ್ತೀನಿ. ನಾನು ಇಟ್ಟೆಲ್ಲ ಕಷ್ಟಪಟ್ಟು ನಾನು ಜೇನುತುಪ್ಪ ತಯಾರು ಮಾಡಿರ್ತಕ್ಕಂಥದ್ದನ್ನು, ನಾನು ತಯಾರು ಮಾಡಿರ್ತಕ್ಕಂಥ ಜೇನುತುಪ್ಪವನ್ನು ನಾನೇ ಕುಡಿಲಾರ್ದೇನೆ, ನಾನೇ ತಿಲ್ಲಾರ್ದೇನೆ, ನಾಲ್ಕು ಜನ ಮನುಷ್ಯರು ತಿಂದು ಅದನ್ನು ಅವರು ತಿನ್ನೋದನ್ನು ನೋಡಿ ನಾನು ಖುಷಿ ಪಡ್ತೀನಲ್ಲ, ಇದು ನನ್ನ ಜೀವನ ಹತ್ತಿಕೊಂಡು ಹೇಳ್ತದೆ ಜೇನು ನೊಣ. ಏನು ಹೇಳ್ತದ್ರಿ?
ನಾನು ಮಾಡಿರ್ತಕ್ಕಂಥ ತುಪ್ಪವನ್ನು, ನಾನು ತಯಾರು ಮಾಡಿರ್ತಕ್ಕಂಥ ಜೇನುತುಪ್ಪವನ್ನು ನಾ ಇಟ್ಟೆಲ್ಲ ಕಷ್ಟಪಟ್ಟು ತಯಾರು ಮಾಡಿರ್ತೀನಲ್ಲ, ನಾನು ಕಷ್ಟಪಟ್ಟಂತ ತಯಾರು ಮಾಡಿರ್ತಕ್ಕಂಥ ಜೇನುತುಪ್ಪವನ್ನು ನಾನೇ ತಿಲ್ಲಾರ್ದೇನೆ ನಾಲ್ಕು ಜನ ಮಾನವರು ತಿಂದು ಅದನ್ನು ಖುಷಿ ಪಡ್ತಿರ್ತಾರಲ್ಲ, ಅವರು ಖುಷಿ ಪಡೋದನ್ನು ನೋಡಿ ನಾನು ಖುಷಿ ಪಡ್ತೀನಿ, ಇದು ನನ್ನ ಜೀವನ ಅಂತ ಹೇಳ್ತದೆ ನೋಡಿ. ಮನುಷ್ಯನ ಜೀವನಕ್ಕೂ ಜೇನು ನೊಣದ ಜೀವನಕ್ಕೆ ಅದು ಎಷ್ಟು ವ್ಯತ್ಯಾಸ. ನಮ್ಮ ಜೀವನಕ್ಕೆ ಜೇನು ನೊಣದ ಜೀವನಕ್ಕೆ ಅದು ಎಷ್ಟು ವ್ಯತ್ಯಾಸ ಅದು ಹೇಳ್ತದೆ. ನಾಲ್ಕು ಜನ ಮಾನವರು ಜೇನುತುಪ್ಪವನ್ನು ತಿಂದು ಅವ್ರು ಏನು ಖುಷಿ ಪಡ್ತಾರಲ್ಲ, ಅವರು ಖುಷಿ ಪಡೋದನ್ನು ನೋಡಿ ನಾ ಖುಷಿ ಪಡ್ತೀನಲ್ಲ, ಇದು ನನ್ನ ಜೀವನ. ಸ್ವಲ್ಪ ಮುಂದೆ ಬಂದ ಒಂದು ಆಕಳು ಹೊಂಟಿತ್ತು. ಯಾವಾಗಿಂದ ಸ್ವಲ್ಪ ಮುಂದೆ ಬಂದ ಒಂದು ಆಕಳು ಹೊಂಟಿತ್ತು. ಹೋಗಿ ಅಂದ ಆಕಳಿಗೆ ಅಂದ ಕೈ ಮುಗಿದ, ಹೇ ಗೋಮಾತಾ, ಜೀವನ ಅಂದ್ರೆ ಏನು ಒತ್ತುಕೊಂಡದ ಪ್ರಶ್ನೆ ಮಾಡ್ದ. ಯಾವಾಗಿಂದ ಜೀವನ ಅಂದ್ರೆ ಏನು ಅಂತ ಪ್ರಶ್ನೆ ಮಾಡಿದಾಗ ಅವಾಗಿಂದ ಆಕಳು ಒಂದು ಉತ್ತರವನ್ನು ಕೊಡ್ತದೆ. ಮನುಷ್ಯ, ನಿನ್ನ ಜೀವನ ಅಂದ್ರೆ ಏನು ಅಂತ ಅನ್ನೋದು ನನಗೆ ಗೊತ್ತಿಲ್ಲ, ಆದರೆ ನನ್ನ ಜೀವನ ಅಂದ್ರೆ ಏನು? ಗುಡ್ಡ ಗವಾರಗಳನ್ನು ತಿರುಗುತ್ತೀನಿ, ಕಾಡು ಮೇಡುಗಳನ್ನು ತಿರುಗ್ತೀನಿ, ಕಳಿಕಿ ಹುಲ್ಲ ಕಸ ಕಡ್ಡಿ ಅಂತಕ್ಕಂಥ ತಿಂದು ಬರ್ತೀನಿ, ಮನೆಗೆ ಬಂದಂದ ಬಕೆಟ್ಗಟ್ಲೆ ಅಂದ ಹಾಲು ಕೊಡ್ತೀನಲ್ಲ, ಏನ್ರಿ ಬಕೆಟ್ಗಟ್ಲೆ ಅಂದ ಹಾಲು ಕೊಡ್ತೀನಲ್ಲ, ನಾನು ಕೊಟ್ಟಿರ್ತಕ್ಕಂಥ ಹಾಲನ್ನು ನಾನೇ ಕುಡಿಲಾರ್ದೇನೆ ಏನ್ರಿ ಮನೆಯೊಳಗಿರ್ತಕ್ಕಂಥ ನಾಲ್ಕು ಜನ ನಾನು ಕೊಟ್ಟಿರ್ತಕ್ಕಂಥ ಹಾಲು ಕುಡಿದು ಅವರು ಖುಷಿ ಪಡ್ತಾರಲ್ಲ, ಅವರು ಖುಷಿ ಪಡೋದನ್ನು ನೋಡಿ ನಾ ಖುಷಿ ಪಡ್ತೀನಲ್ಲ, ಇದು ನನ್ನ ಜೀವನ ಹತ್ತುಕೊಂಡಂಥ ಒಂದು ಆಕಳು. ಏನ್ರಿ ಆಕಳ ಜೀವನಕ್ಕೂ ನಮ್ಮ ಜೀವನಕ್ಕೆ ಎಷ್ಟು ವ್ಯತ್ಯಾಸ ಅದ ಹೇಳ್ರಿ. ಆಕಳು ಮನುಷ್ಯನಿಗೆ ಎಷ್ಟು ಉಪಕಾರಿ, ಪ್ರತಿಯೊಂದು ಜೀವಿಗಳು ಕೂಡ ಮನುಷ್ಯನಿಗೆ ಉಪಕಾರಿ ಅದಾವೆ. ಆದ್ರೆ ಮನುಷ್ಯ ಮಾತ್ರ ಅಂದ್ರೆ ಯಾರಿಗೂ ಕೂಡ ಉಪಕಾರಿ ಇಲ್ಲ, ಹೌದಲ್ರಿ? ಆಕಳು ಎಷ್ಟು ಚಂದ ಅಂತ ಹೇಳ್ತದೆ, ಬಕೆಟ್ಗಟ್ಲೆಂದ ಹಾಲು ಕುಡ್ತೀನಿ ನಿಜ, ಆದ್ರೆ ನಾನು ಕೊಟ್ಟಿರ್ತಕ್ಕಂಥ ಹಾಲನ್ನು ನಾನು ಕುಡಿಲಾರ್ದೇನೆ ನಾ ಮನೆಯೊಳಗಿರ್ತಕ್ಕಂಥ ನಾಲ್ಕು ಜನ ನಾನು ಕೊಟ್ಟಿರ್ತಕ್ಕಂಥ ಹಾಲನ್ನು ಕುಡಿದು ಖುಷಿ ಪಡ್ತಾರಲ್ಲ, ಅವ್ರು ಖುಷಿ ಪಡೋದನ್ನು ನೋಡಿ ನಾ ಖುಷಿ ಪಡ್ತೀನಿ. ಇದು ಆಕಳ ಜೀವನ. ಆಕಳು ಎಷ್ಟು ಉಪಕಾರಿ, ಅದ್ರದ್ದು ಒಂದೇ ಅಲ್ಲ, ಬರೀ ಹಾಲು ಅಟ್ಟೆ ಉಪಕಾರ ತಗೊಳೋದಲ್ಲ. ಇವತ್ತು ಗೋಮೂತ್ರದಿಂದ ಎಷ್ಟು ಡಿಮಾಂಡ್ ಅದ್ರಿ, ಅದ್ರ ಆಕಳದಿಂದ ಒಂದು ಮೂತ್ರ ಕೆಲಸಕ್ಕೆ ಬರ್ತದೆ, ಅದರ ಸಗಣಿ ಕೆಲಸಕ್ಕೆ ಬರ್ತದೆ, ಅದರ ಹಾಲ ಯಾವುದೇ ಒಬ್ಬ ವೈದ್ಯ ನೀನು ಆಯುರ್ವೇದಿಕ್ಕಿಂತ ಔಷಧ ತಗೋಬೇಕಾಗಿತ್ತು ಅಂದ್ರೆ ಆಕಳ ಹಾಲಿನೊಳಗೆ ತಗೋತ ಹೇಳ್ತಾನೆ ಹೊರತಾಗಿ ಎಮ್ಮೆ ಹಾಲಿನೊಳಗೆ ಅಂತ ತಗೋತಕೊಂಡು ಹೇಳಂಗಿಲ್ಲ. ಒಂದು ಆಕಳ ಜೀವನ ಎಷ್ಟು ಪವಿತ್ರವಾಗಿರ್ತಕ್ಕಂಥದ್ದು. ಅದಕ್ಕಾಗಿಯೇ ಆಕಳಿಟ್ಟು ಉಪಕಾರಿಯಾದತ್ತಂದ್ರೆ ಒಂದು ಆಕಳು ಕೇಳತಕ್ಕಂಥ ಪ್ರಶ್ನೆಗೆ ಮನುಷ್ಯನಿಗೆ ಒಂದು ಉತ್ತರ ಕೊಡೋಕ್ಕಾಗಂಗಿಲ್ಲ. ಆಕಳೊಂದು ಪ್ರಶ್ನೆ ಕೇಳ್ತದ ಮನುಷ್ಯನ ಕುರಿತು. ಏನು ಪ್ರಶ್ನೆ ಕೇಳ್ತದ? ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುಳ್ಳಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ನೀನಾರಿಗೆ ಅದು ಎಲೆ ಮಾನವ. ನೋಡ್ರಿ, ಅದು ಎರಡು ಚಂದ ಪ್ರಶ್ನೆ ಕೇಳ್ತದ. ಒಂದು ಆಕಳ ಮನುಷ್ಯನಿಗೆ ಪ್ರಶ್ನೆ ಕೇಳ್ತದೆ, ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಕೊಡೋ ತಾಕತ್ತ ಇವತ್ತಿನ ಕೂಡ ಯಾರಿಗೂ ಕೂಡ ಇಲ್ಲ. ಅದು ಏನು ಉತ್ತರ ಕೂಡ ಕೇಳ್ತದ ಅಂತ ಕೇಳಿದ್ರೆ, ಇಟ್ಟರೆ ಸಗಣಿಯಾದೆ.
ಅಪ್ಪಿತಪ್ಪಿ ನಾನು ಸಗಣಿ ಹಾಕದಿನಿ ಅಂತಂದ್ರೆ ಆಕಳ ಸಗಣಿ ಎತ್ತುಕೊಂಡ್ರೆ ಪರಮ ಪವಿತ್ರವಾಗಿರ್ತಕ್ಕಂಥದ್ದು ತಂದು ಅದನ್ನು ಒಯ್ದಂದ ಮನಿ ಸಾರಿಸ್ತಾರೆ, ಅಂಗಳ ಸಾರಿಸ್ತಾರೆ, ಒಲಿ ಸಾರಿಸ್ತಾರೆ, ಜಗಲಿ ಸಾರಿಸ್ತಾರೆ. ಸಾರಿಸ್ತಾರಿಲ್ರಿ? ಅದು ಆಕಳಂತ ನಿಂದ ಯಾರೇ ಸಾರಿಸ್ಯಾರೇನು ಏನ್ರಿ? ಆಕಳು ಕೇಳ್ತಕ್ಕಂಥ ಪ್ರಶ್ನೆಗೆ ಉತ್ತರ ಕೂಡ ಬರ್ತದನ್ರಿ? ಅಪ್ಪಿ ತಪ್ಪಿ ಸಾರಿಸಿ ಸಗಣಿ ಹೆಚ್ಚಾಗಿ ಉಳಿತು ಅಂದ್ರೆ ಅದಕ್ಕೆ ಗ್ವಾಡಿಗೆ ಅಂದ ಕುಳ್ಳು ಹತ್ತಿಕೊಂಡು ಬಡಿತಾರ. ಅದು ಬಡದ ಬಳಕಂದ ಅದು ಒಣಗುತ್ತಂದ್ರೆ ಅದನ್ನು ತಂದಂದ ಒಲೆಗಿಟ್ಟಂದ ಸುಟ್ಟು ಏನ್ರಿ ಅದ್ರ ಮೇಲೆ ಇಟ್ಟಂದ ಅಡುಗೆ ಮಾಡ್ಕೊಂಡು ಊಟ ಮಾಡ್ತಾರ. ಸುಟ್ಟು ಬಳಕಾದ್ರೂ ಕೂಡ ಕೆಡಂಗಿಲ್ಲ. ಆಕಳ ಸಗಣಿನ ತಯಾರಾಗಿರ್ತಕ್ಕಂಥ ಬೂದಿ ಪರಮ ಪವಿತ್ರವಾಗಿರ್ತಕ್ಕಂಥ ಬಸ್ ಮತ್ತಿಕೊಳ್ಳೋದು ಅದೇ ಒಲೆಗಿನ ಬೂದಿ ತೊಗೊಂಡು ಹಣಿಗಿನೂ ಹಚ್ಕೋತಾರ. ಅಡುಗೆ ಮಾಡಿರ್ತಕ್ಕಂಥ ಗಡಿಗೆಗಳಿಗೂ ಮೂರು ಪಟ್ಟಂದ ವಿಭೂತಿ ಅಂತಕ್ಕಂಥ ಬೆಳೀತಾರ. ಆಕಳ ಎಟ್ಟರ ಮಟ್ಟಿಗೆ ಉಪಕಾರ ಎತ್ತುಕೊಂಡದ ಕೇಳಿದ್ರೆ ಈ ಜಗತ್ತಿನೊಳಗೆ ಇರ್ತಕ್ಕಂಥ ಎಲ್ಲ ಜೀವಿಗಳು, ನಿಮಗೊಂದು ಒಳ್ಳೆ ಮಾತು ಹೇಳಕತ್ತಿನ, ಎಲ್ಲ ಜೀವಿಗಳೆಲ್ಲ ಇನ್ನೊಬ್ಬರಿಗೆ ಒಂದು ಉಪಕಾರಿಯಾಗಿದ್ದರೆ ಮನುಷ್ಯ ಯಾರಿಗೆ ಉಪಕಾರಿ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಳೋದಕ್ಕಾಗಿನೇ ಈ ಪ್ರವಚನ. ಒಂದು ಮಾವಿನ ಮರ ಅದೇ, ಏನೆಲ್ಲ ಸಿಹಿಯಾಗಿರ್ತಕ್ಕಂಥ ಹಣ್ಣುಗಳನ್ನು ಕೊಟ್ಟಿರ್ತದೆ, ಅಷ್ಟೆಲ್ಲ ಹಣ್ಣುಗಳನ್ನು ಬಿಟ್ಟಿರ್ತದಲ್ಲ, ತಾನು ಬಿಟ್ಟಿರ್ತಕ್ಕಂಥ ಹಣ್ಣನ್ನು ಒಂದು ಮಾವಿನ ಮರ ತಾನು ತಿನ್ನಂಗಿಲ್ಲ. ಆದ್ರೆ ನಾಲ್ಕು ಜನ ಮನುಷ್ಯರು ತಿಂದ ಖುಷಿ ಪಡ್ತಾರಲ್ಲ, ಅವ್ರ ಖುಷಿ ನೋಡಿ ಅಂದ ತಾನು ಖುಷಿ ಪಡ್ತದ ಒಂದು ಮಾವಿನ ಮರ. ಒಂದು ಗಿಡಗಳ ತಗೊಳ್ರಿ ಏನ್ರಿ, ಒಂದು ಕ್ರಿಮಿಗಳ ತಗೊಳ್ರಿ, ಪ್ರತಿಯೊಂದನ್ನು ಕೂಡ ಮನುಷ್ಯನಿಗೆ ಒಂದು ಉಪಕಾರಿನೇ ಅದಾವ ಹೊರತಾಗಿ ಅಪಕಾರಿ ಅಂತಕ್ಕಂಥ ಯಾವ ಕೂಡ ಇಲ್ಲ. ಆದ್ರೆ ಮನುಷ್ಯ ಜೀವಿ ಹಂಗಲ್ಲ, ಮನುಷ್ಯ ಇನ್ನೊಬ್ಬರಿಗೆ ಒಂದು ಉಪಕಾರಿ ಆಗಂಗಿಲ್ಲ. ಕೇವಲ ಅದರೊಳಗೆ ಇವತ್ತಿನ ದಿನಮಾನದ ಒಳಗ ಏನ್ರಿ ಮನುಷ್ಯ ಜೀವಿ ಇನ್ನೊಂದು ಜೀವಿಯನ್ನು ಖುಷಿ ಪಡಿಸೋದತ್ತಲ್ಲ, ಮನುಷ್ಯ ಮನುಷ್ಯರನ್ನ ಖುಷಿ ಪಡಿಸಂಗಿಲ್ಲ. ಮನುಷ್ಯ ಮನುಷ್ಯರೊಳಗಿಂದ ಪ್ರೀತಿ ಅಂತಕ್ಕಂಥ ಕಮ್ಮಾಗ್ಯದ. ಅಣ್ಣನ ಕಂಡ್ರಂದ ತಮ್ಮಗಾಗಂಗಿಲ್ಲ, ತಮ್ಮನ ಕಂಡ್ರಂದ ಅಣ್ಣಗಾಗಂಗಿಲ್ಲ, ತಂದೆ ತಾಯಿ ಕಂಡ್ರಂದ ಮಕ್ಕಳಿಗಾಗಂಗಿಲ್ಲ, ಮಕ್ಕಳ ಕಂಡ್ರಂದ ತಂದೆ ತಾಯಿಗಿಂದ ಆಗಂಗಿಲ್ಲ. ಏನ್ರಿ ಇನ್ನಿತರ ಜೀವಿಗಳನ್ನು ಪ್ರೀತಿ ಮಾಡೋ ದೂರ ಉಳಿತು. ಆದ್ರೆ ಇಲ್ಲಿ ನಾವು ಭೂಮಿ ಮೇಲಂದ ನಾವು ಒಂದೇ ತಾಯಿ ಹೊಟ್ಟೆಲೆ ಹುಟ್ಟಿದ್ರು ಅಣ್ಣನ ಕಂಡ್ರಂದ ತಮ್ಮಗಾಗಂಗಿಲ್ಲ, ತಮ್ಮನ ಕಂಡ್ರಂದ ಅಣ್ಣಗಾಗಂಗಿಲ್ಲ. ಅಂದಾಗ ಈ ಪ್ರಾಣಿಗಳ ಜೀವನಕ್ಕೂ ಏನ್ರಿ ಗಿಡ ಮರಗಳ ಜೀವನಕ್ಕೂ ಮನುಷ್ಯನ ಜೀವನಕ್ಕೆ ಅಂದ್ರೆ ಎಷ್ಟು ವ್ಯತ್ಯಾಸ ಅದಂತಂದ್ರೆ ಆ ಜಗಜಾಂತರವಾಗಿರ್ತಕ್ಕಂಥ ವ್ಯತ್ಯಾಸ ಇದೆ ಪುಣ್ಯಾತ್ಮರೇ. ಜೀವನ ತಿಳ್ಕೊಂಡ್ರೆ ನಾವು ದುಡಿಯೋದು, ನಾವೇ ಉಣೋದು, ನಾವೇ ತಿನ್ನೋದು, ಬದುಕಿನೊಳಗಂದ ಇನ್ನೊಬ್ರಿಗಂದ ದ್ವೇಷ ಮಾಡ್ತಾ ಏನ್ರಿ ನಮ್ಮಟ್ಟಿಗೆ ನಾವೇ ಬದುಕಬೇಕು, ನಮ್ಮಟ್ಟಿಗೆ ನಾವೇ ತಿಂದಿಂದ ಇರಬೇಕು ಅಂತನ್ನುವಂಥದ್ದು ಇದು ಮನುಷ್ಯನ ಜೀವನ ಅಲ್ಲ. ಮನುಷ್ಯನ ಜೀವನ ಇದು ಅಲ್ಲ. ಅದು ಹೆಂಗಂದ ಒಂದು ಜೇನುನೊಣ ಹೇಳ್ತದಲ್ಲ, ತಾ ಕಷ್ಟಪಟ್ಟು ಸಂಗ್ರಹ ಮಾಡಿರ್ತಕ್ಕಂಥ ಜೇನುತುಪ್ಪವನ್ನು ಏನ್ರಿ ನಾಲ್ಕು ಜನ ಮಾನವರು ತಿಂದಿಂದ ಖುಷಿ ಪಡೋದನ್ನು ನೋಡಿ ಒಂದು ಜೇನು ನೊಣ ಖುಷಿ ಪಟ್ಟಂಗ ಶ್ರೇಷ್ಠವಾಗಿರ್ತಕ್ಕಂಥ ಮನುಷ್ಯ ಜನ್ಮದೊಳಗಿಂದ ಹುಟ್ಟಿ ಏನ್ರಿ ನಾ ಹೇಳಿದ್ನಲ್ಲ ನಿಮಗೆ 84 ಲಕ್ಷ ಜೀವರಾಶಿಗಳೊಳಗೆ ಶ್ರೇಷ್ಠವಾಗಿರ್ತಕ್ಕಂಥ ಮನುಷ್ಯ ಜನ್ಮದೊಳಗಿಂದ ಹುಟ್ಟಿ ಇವತ್ತು ನಾವು ಹೆಂಗೆ ಜೀವನ ಕಳಿಬೇಕು, ಬೇಡ ನಾವು ಯಾಕೆ ಈ ಭೂಮಿಗೆ ಬಂದೀವಿ, ಭೂಮಿಗೆ ಬಂದ ಬಳಿಕ ನಾವು ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯ ಏನು, ಕೊನೆಗೆ ನಾವು ಎಲ್ಲಿಗೆ ಹೋಗಬೇಕಾಗ್ಯದ ಅನ್ನೋದನ್ನು ಇದನ್ನು ಅರ್ಥ ಮಾಡ್ಕೊಳ್ಳೋಕೆಂದ ಬಂದಿರತಕ್ಕಂಥದ್ದೇ ಮನುಷ್ಯ ಜನ್ಮ. ಇದಕ್ಕೆ ಇನ್ನೊಂದು ಹೆಸರು ಏನಂತಾರ, ಅರಿವಿನ ಜನ್ಮ ಅಂತಕೊಂಡ ಕರೀತಾರ, ಅಪರೂಪದ ಮನುಷ್ಯ ಜನ್ಮ ಅಂತಕೊಂಡ ಕರೀತಾರ. ಯಾಕೆ ಇದಕ್ಕೆ ಅಪರೂಪ ಅಂತಾರ, ಯಾಕೆ ಇದು ಅರಿವಿನ ಜನ್ಮ ಹತ್ತುಕೊಂಡು ಶರಣರೆಲ್ಲ ಕರೆದು ಹೋಗ್ಯಾರತ್ತ ಅನ್ನೋದನ್ನು ನಾವು ಈಗ 4 ದಿನಗಳ ಪರ್ಯಂತರವಾಗಿ ನಾವೆಲ್ಲ ತಿಳಿತಾ ತಿಳಿತಾ ಹೋಗೋಣ. ಇವತ್ತು ಮಳೆನೂ ಬಂದದ ಏನ್ರಿ, ನಿಮಗೆಲ್ಲ ತಂಪದ, ಸ್ವಲ್ಪ ಸಮಯ ಅಂದ ಹೆಚ್ಚಿಗೆ ಆಗ್ಯದ. ನಾಳೆಗೆ ಅಂದ ಹಂಗಾಗಂಗಿಲ್ಲ, ನಾಳೆ 7 ಗಂಟೆಗೆ. ಯಾಕಂದ್ರೆ ನೀವೆಲ್ಲ ಇಟ್ಟು ಜನ ಸೇರಿದ್ದು ನೋಡಿ, ನನಗೆ ಭಾಳ ಹೇಳ್ಬೇಕಾದ್ರೆ ಇಟ್ಟತನ ಹೇಳೋದಿದ್ದಿಲ್ಲ, ಸುಮ್ಮ ಬರೇ ಸುಮ್ಮ ಹೋಗಿ ಪೂಜೆ ಮಾಡಿ ಉದ್ಘಾಟನೆ ಮಾಡಿ ಬರೋನು ಬರ್ರಿ ತಿಳ್ಕೊಂಡಂದು ಅಪ್ಪೋರು ಅಂದರು ಏನ್ರಿ. ನಾವು ಅಂದ್ವಿ, ಇಲ್ಲಿ ಬಂದು ನಿಮ್ಮನ್ನೆಲ್ಲ ನೋಡಿದ್ಕೊಳ್ಳಿ, ಇಷ್ಟು ಮಳೆ ಇದ್ರೂ ಕೂಡ ಈ ರೀತಿಯಾಗಿ ಅಂದ್ರೆ ಕುಂತಾರಲ್ಲಪ್ಪ ಅನ್ನುವಂಥ ಮನಸ್ಸಿಗೆ ಒಂದು ಥರದ ಖುಷಿ. ಹೌದಲ್ರಿ? ಕೇಳೋರಿದ್ರೆ ಪ್ರವಚನ ಚಂದ, ಅಳವರಿದ್ರೆ ಹೆಣ ಚಂದ. ಹೌದಿಲ್ಲ? ಅಳವರಿದ್ರೆ ಹೆಣ ಚಂದ, ಕೇಳೋರಿದ್ರೆ ಪ್ರವಚನ ಚಂದ. ಇಲ್ಲಾರ ಒಂದು ಹೆಣ ಕಾಲಿ ಕುಂದ್ರಿಸಿ ಅಲ್ಲಿ ಇಸ್ಪೇಟ್ ಆಡ್ಕೊ ಕೂತ್ರೆ ಹೆಣ ಚಂದ ಕಾಣ್ತದೆ? ಕಾಣಂಗಿಲ್ಲ. ಅದ್ರ ಮುಂದೆ ಯಾರೇ ಅಳವರಿದ್ರೆ ಚಂದ ಕಾಣ್ತದ, ಕೇಳೋರಿದ್ರೆ ಪ್ರವಚನ ಚಂದ ಕಾಣ್ತದೆ. ಇವತ್ತು ನೋಡ್ರಿ ಇಟ್ಟೆಲ್ಲ ಜನ ಸೇರಿರಲ್ಲ, ನಿಜವಾಗ್ಲೂ ಕೂಡ ನನ್ನ ಮನಸ್ಸಿಗೆ ಅಂದ ಭಾಳ ಖುಷಿಯಾಗಿದೆ. ನಾಳೆಗಿಂದ 7 ಗಂಟೆಗೆ ಇಲ್ಲಿ ಪ್ರವಚನ ಚಾಲೂ ಮಾಡ್ತೀವಿ ಏನ್ರಿ. 7 ಗಂಟೆದಿಂದ ನಮ್ಮ ಸಂಗೀತ ಚಾಲೂ ಆಕ್ಕದೆ, 7:30ಗೆ ನಮ್ಮ ಪ್ರವಚನ ಚಾಲೂ ಆಕ್ಕದ ಏನ್ರಿ. 9:30 ಅನ್ನೋದ್ರೊಳಗೆ ಪ್ರವಚನ ಬಿಟ್ಟು ಬಿಟ್ಟು ಎತ್ತಿಕೊಂಡಂದ್ರೆ ನಿಮ್ಮ ಪ್ರಸಾದ ಮಾಡ್ಲಕ್ಕ, ನಿಮ್ಮ ಮಲ್ಕೊಳ್ಳಿಕ್ಕೆ ಅನುಕೂಲ ಆಕೈತಿ ಅನ್ನುವಂಥ ಮಾತನ್ನು ಈ ಸಂದರ್ಭದೊಳಗೆ ಅಂತ ಹೇಳುತ್ತಾ, ನಾನು ಬೋರೂಟಿಗೇನು ಹೊಸಬೇನಲ್ಲ ಏನ್ರಿ, ಬೋರೂಟಿಗೆ ಇದು 3ನೇ ಸರಿ ನಾ ಬರೋದು. ಆದ್ರೆ ಪ್ರವಚನಕ್ಕಾಗಿ ಬಂದಿದ್ದಿಲ್ಲ. ಒಂದು ಸರಿ ಯಾವುದೋ ದೇವಸ್ಥಾನದಿಂದ ಗುಡಿ ಕಳಸಾರೋಹಣೆನಿತ್ತು, ಬೀರ್ಲಿಂಗೇಶ್ವರದು. ಬೀರಲಿಂಗೇಶ್ವರ ಕಳಸಾರೋಹಣಕ್ಕೆಂದ ಒಂದು ದಿವಸದಿಂದ ಬಂದು ಅವತ್ತೇ ಹೋಗಿರ್ತಕ್ಕಂಥವ್ರು. ಯಾಕಂದ್ರೆ ಈ ಬೋರುಟಿ ಊರ ಇದು ಹೆಂಗದತ್ತಂದ್ರೆ ಕ್ಯಾಡಿಗೆ ಅಪ್ಪಗಳು ಹತ್ತಿಕೊಂಡಂದ್ರೆ ಇಡೀ ಬೋರುಟಿ ಊರು ಗ್ರಾಮದ ಭಕ್ತರಿಗೆ ಪಂಚಪ್ರಾಣ ಏನ್ರಿ. ಯಾಕಂದ್ರೆ ನೀವೆಲ್ಲ ಬೋರುಟಿ ಗ್ರಾಮದ ಜನರು ಯಾವ ನಮ್ಮ ಕ್ಯಾಡಿಗೆ ಅಪ್ಪವ್ರ ಬಳಿ ಏನು ತಾಕತ್ತೈತಿ ಅಂತ ಅನ್ನೋದನ್ನು ನೀವೆಲ್ಲ ತಿಳ್ಕೊಂಡಿರ್ತಕ್ಕಂಥ ಜೀವಿಗಳು. ಅವ್ರ ತ್ರಿಕಾಲ ಲಿಂಗ ಪೂಜೆ ಏನ್ರಿ, ಅವ್ರು ಮಾಡ್ತಕ್ಕಂಥ ತಪಸ್ಸು, ಅವ್ರು ಮಾಡ್ತಕ್ಕಂಥ ಅನುಷ್ಠಾನ ಒಂದಲ್ಲ ಎರಡಲ್ಲ ಏನ್ರಿ, ಎಲ್ಲ ಥರದ ಕೂಡ ತಾಕತ್ತು ಇಟ್ಕೊಂಡು ಇವತ್ತು ಸಮಾಜದೊಳಗೆ ಯಾರಿಗೆಂದ ಏನು ಉಪದೇಶ ಮಾಡಬೇಕು, ಯಾರಿಗೆ ಯಾವ ರೀತಿಯಾಗಿಂದ ಉಪದೇಶ ಮಾಡಿದ್ರೆ ಅವ ಮನುಷ್ಯ ಒಳ್ಳೆಯವನಾಕನತ್ತ ಅನ್ನೋದನ್ನು ಅರ್ಥ ಮಾಡ್ಕೊಂಡಂದ ಬದುಕು ಕಳೀತಕ್ಕಂಥವ್ರು ನಮ್ಮ ಕ್ಯಾಡಿಗೆ ಅಪ್ಪವರು. ಇವತ್ತು ನಾವು ಅವರು ಕೂಡಿನೇ ಕಲ್ತೀವಿ ನಿಜ, ಆದ್ರೆ ನಮಗಿಂತಲೂ ಕೂಡ ಹಿರಿಯರಾಗಿರ್ತಕ್ಕಂಥವ್ರು ನಮಗೆಲ್ಲ ಅವತ್ತಿನ ದಿನಮಾನದೊಳಗೆ ಶಿವಯೋಗ ಮಂದಿರದೊಳಗೆ ನಾವು ಕಲೀಲಿಕ್ಕಿದ್ದಾಗ ಅವತ್ತಿನ ದಿನಮಾನದೊಳಗೆ ನನಗೆ ಸಿಕ್ಕಾಪಟ್ಟೆ ಹೊಡಿತಿದ್ರು. ಇವತ್ತು ಅವರು ಹೊಡೆದಿರ್ತಕ್ಕಂಥ ಏಟನೇ ಇವತ್ತು ನಾವೊಬ್ಬ ಪ್ರವಚನಕಾರ ಆಗ್ಲಿಕ್ಕಂದ ಕಾರಣ ಆಯಿತು ಅಂತ ಅನ್ನೋದನ್ನು ನಾವು ಯಾರೂ ಕೂಡ ಮರಿಬಾರದು ಪುಣ್ಯಾತ್ಮರೇ. ಇವತ್ತು ಅಂಥ ಮಹಾತ್ಮರು ನಿಮ್ಮೂರ ಮೇಲೆ ಒಂದು ಇಟ್ಟು ಪ್ರೀತಿ ಇಟ್ಟರ ಕೂಡ ಭಾಳ ಪ್ರೀತಿ. ನಮ್ಮ ಸೌಕರ್ಯದೆಲ್ಲ ಪ್ರತಿ ವರ್ಷ ಕ್ಯಾಡಿಗೆ ಒಳಗೆ, ದೇವಿ ಕಟ್ಟೋದೊಳಗೆ ನಿಮ್ಮ ಎಲ್ಲೆಲ್ಲ ಬೋರುಟಿ ಜನ ಭಾಳ ಜನ ನನಗಲ್ಲಿ ಭೇಟಿ ಹಾಕಿರ್ತಾರೆ. ಒಟ್ಟಾರೆ ಹೇಳೋದೇನತ್ತಕೊಂಡಂದ್ರೆ, ಇವತ್ತು ನಾ ಪ್ರವಚನಕ್ಕೆ ಬರಬೇಕಾದ್ರೂ ಕೂಡ ನಮ್ಮ ಕ್ಯಾಡಗಿ ಅಪ್ಪವರ ಏನ್ರಿ ಮಾತಿಗೆ ಅನುಗುಣವಾಗಿ ನಾವು ಯಾವತ್ತೂ ಕೂಡ ಅವ್ರ ಮಾತು ಮೀರಂಗಿಲ್ಲ. ಏನ್ರಿ ಇಂತಲ್ಲಿ ಹೋಗೇಬೇಕು ತಮ್ಮ ಮಾತು ತಿಳ್ಕೊಂಡಂದ್ರೆ ನಾ ಇದ್ದಿದ್ದರಿಂದ ಯಾವ್ಯಾವ ಪ್ರವಚನಗಳಿರಲಿ ಎಟ್ಟಾಕಿರುವಲಕ್ಕ ಬಿಟ್ಕೊಟ್ಟಂದ ನಾ ಹೋಗ್ತಕ್ಕಂಥವನ. ಇಲ್ಲಿಗೂ ಯಾಕೆ ಬಂದಿನಿ ಎತ್ತಿಕೊಂಡು ಕೇಳಿದ್ರೆ, ಅಪ್ಪವರು ನಿಮ್ಮೂರ ಮೇಲಿಂದ ಪ್ರೀತಿ ಇಟ್ಟಾರ. ಬೋರುಟಿ ಗ್ರಾಮ ತಿಳ್ಕೊಂಡಂದ್ರೆ ನನ್ನ ತವ್ರ ಮನೆ ತನಗೆ ಹೇಳ್ತಿದ್ರು. ಏನ್ರಿ ಬೋರುಟಿ ಗ್ರಾಮ ತಿಳ್ಕೊಂಡಂದ್ರೆ ಬೋರುಟಿ ಗ್ರಾಮದ ಭಕ್ತರ ತಿಳ್ಕೊಂಡಂದ್ರೆ ಅವರೇ ನನಗೆ ತಂದೆ ತಾಯಿ ಇದ್ದಂಗೆ, ಅವರೆಲ್ಲ ನನ್ನ ತವ್ರ ಮನೆ ಬಳಗಿದ್ದಂಗೆ ಅಂತನ್ನುವಂಥ ಮಾತನ್ನು ನನಗಂದ ಈಗ ಬರೋ ಹೊತ್ನಾಗಂದ ಕಾರ್ನಾಗಂದ ಹೇಳ್ತಾ ಹೇಳ್ತಾ ಬಂದರು. ಯಾಕಂದ್ರೆ ನನ್ನ ತವ್ರ ಮನೆ ಎತ್ತಿಕೊಂಡಂದ್ರೆ ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ. ಏನ್ರಿ ತವ್ರ ಮನೆ ಎತ್ತಿಕೊಂಡ್ರೆ ಒಂದು ಹೆಣ್ಣಿಗೆ ಅಂದ ತವ್ರ ಮನೆ ಎಷ್ಟು ಮಹತ್ವದಿರ್ತದೆ ರೀ. ಆ ಮನ್ಯಾಗ ಖಾರ ರೊಟ್ಟೆನೇ ಇರಲಿ, ಶ್ರೀಮಂತಿಕೆನೇ ಇರಲಿ, ಬಡತನನೇ ಇರಲಿ, ಏನ್ರಿ ತವ್ರ ಮನೆ ಎತ್ತಿಕೊಂಡ್ರೆ ಹೆಣ್ಣು ಮಕ್ಕಳಿಗೆ ಅಂದ್ರೆ ಎಷ್ಟು ಪ್ರೀತಿಯೋ ಹಂಗೆ ನಮ್ಮ ಕ್ಯಾಡಿಗೆ ಅಪ್ಪವ್ರಿಗೆ ಬೋರುಟಿ ಊರು ಹತ್ತಿಕೊಂಡಂದ್ರೆ ಅದು ತವ್ರ ಊರಿದ್ದಂಗೆ ಹತ್ತಿಕೊಂಡು ಅನ್ನೋದನ್ನು ಅವ್ರು ಅರ್ಥ ಮಾಡ್ಕೊಂಡಂದ ನಿಮ್ಮ ಮೇಲೆ ಅಷ್ಟೊಂದು ಪ್ರೀತಿ ಇಟ್ಟಾರೆ ಪುಣ್ಯಾತ್ಮರೇ. ಈ 4-5 ದಿನಗಳ ಪರ್ಯಂತರವಾಗಿ ನಮ್ಮ ಯಾವ ಶರಣರಾಗಿರ್ತಕ್ಕಂಥ ಶಿವಣ್ಣ ಸುತಾರವರ ಪುಣ್ಯಾರಾಧನೆ ನಿಮಿತ್ತವಾಗಿ 5 ದಿನಗಳ ಕಾಲ ಪ್ರವಚನ ಅಂತಕ್ಕಂಥದ್ದನ್ನು ಇಲ್ಲಿ ನಾವು ಮಾಡ್ಕೋತಂದು ಬರ್ತೀವಿ. ಇವತ್ತು ಅವ್ರ ಮಕ್ಕಳಾಗಿರ್ತಕ್ಕಂಥ ಪರಮೇಶ್ವರವರು, ಆಮೇಲೆ ಅವ್ರ ಜೊತೆಯೊಳಗೆ ಇನ್ನೂ ಭಾಳ ಜನ ಬಂದಿದ್ದರು ಏನ್ರಿ ನಮಗೆ ಆಮಂತ್ರಣ ಕೊಡ್ಲಕ್ಕ. ಆದ್ರೆ ಒಂದೇ ಒಂದು ನಾವು ತಿಳ್ಕೊಬೇಕು ಪುಣ್ಯಾತ್ಮರೇ, ಒಬ್ಬ ತಂದೆ ಪುಣ್ಯಾರಾಧನೆಗೆ ಇವತ್ತಿಷ್ಟೆಲ್ಲ ಏನ್ರಿ ನಮ್ಮ ಪರಮೇಶ್ವರವರು ಇಲ್ಲರಿ ಅಪ್ಪರು, ನಮ್ಮ ಅಪ್ಪರು ದೊಡ್ಡ ಜ್ಞಾನಿಗಳಿದ್ರು. ಅವರು ಯಾವತ್ತೂ ಧಾರ್ಮಿಕ ಕಾರ್ಯಕ್ರಮದೊಳಗೆ ಓಡಾಡೋರು. ನಾವು ಸುತಾರಾಗಿದ್ದರು ಕೂಡ ಯಾವತ್ತು ಗುರುಗಳು, ಸ್ವಾಮಿಗಳು, ಭಜನಾ, ಹೋಯನಮೆ, ಶಾಸ್ತ್ರ, ಪುರಾಣ ಈ ಎಲ್ಲದರಾಗೂ ಕೂಡ ನಮ್ಮ ತಂದೆಯವರೊಂದು ಇದ್ದಿರ್ತಕ್ಕಂಥವ್ರು. ಇವತ್ತು ಅಂಥವ್ರ ಹೊಟ್ಟೆಗೆ ನಾವು ಹುಟ್ಟಿ ಎತ್ತಿಕೊಂಡಂದಾಗ ಅಂಥ ತಂದೆ ಪುಣ್ಯಾರಾಧನೆಯನ್ನು ಪ್ರವಚನ ಮುಖಾಂತರವಾಗಿಯೇ ಪುಣ್ಯಾರಾಧನೆ ಮಾಡಬೇಕು ಅಂತನ್ನುವಂಥ ಹಂಬಲಿಟ್ಟುಕೊಂಡಿರ್ತಕ್ಕಂಥ ನಮ್ಮ ಪರಮೇಶ್ವರ ಸುತಾರವರಿಗೆ ಏನ್ರಿ ಭಗವಂತ ಏನ್ರಿ ನೂರಾರು ವರ್ಷದ ಆಯುಷ್ಯ ಅಂತಕ್ಕಂಥ ಕೊಡಲಿ. ಯಾರಿಗೆ ಮಕ್ಕಳು ಹುಡ್ತಿದ್ವು ಅಂದ್ರೆ ಅಂಥ ಮಕ್ಕಳು ಹುಟ್ಲಿ ಎತ್ತಿಕೊಂಡು ಅನ್ನುವಂಥದ್ದನ್ನು ಅಪೇಕ್ಷೆ ಪಡ್ತಾ ನೀವೆಲ್ಲ 4-5 ದಿನಗಳ ಪರ್ಯಂತರವಾಗಿ ಪ್ರವಚನ ಕೇಳಕ್ಕಿಂತ ಆದಷ್ಟಂದ ಬೇಗ ಬರ್ರಿ. ಇವತ್ತೇನು ಮಳೆ ಬಂದದ, ನಾಳೆಗೇನು ಬರಲಿಕ್ಕಿಲ್ಲ ನನಗನ್ನಿಸಿದ ಮಟ್ಟಿಗೆ. ಅದಕ್ಕೆ ನಾಳೆ 7 ಗಂಟೆಗೆ ಇಲ್ಲಿ ಪ್ರವಚನ ತಗೊಂಡು ಪ್ರಾರಂಭ ಮಾಡ್ತೀವಿ. ನಿಮ್ಮೆಲ್ಲರಿಗೂ ಕೂಡ ಮಲ್ಲಿಕಾರ್ಜುನ ಯಾವ ಬಸವೇಶ್ವರರು, ರೇಣುಕಾದಿ ಪಂಚಾಚಾರ್ಯರು ನಿಮ್ಮೆಲ್ಲರ ಮನೆತನಕ್ಕಿಂತ ಸುಖ ಸಂಪತ್ತನ್ನು ಕೊಡಲಿ, ಸೌಭಾಗ್ಯ ಕೊಡಲಿ ತಗೊಂಡು ಬೇಡುತ್ತಾ ನನ್ನ ಪ್ರವಚನಕ್ಕಿಂತ ವಿರಾಮ ಕೊಡ್ತಾ ಇದ್ದೀನಿ.